ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದು IPO ನಿನ್ನೆನೆ ಓಪನ್ ಆಗಿದೆ, ಇವತ್ತು ಎರಡನೇ ದಿನ. ಇನ್ನೊಂದು IPO ಇವತ್ತಿಂದ ಓಪನ್ ಆಗ್ತಾ ಇದೆ. ನೋಡೋಣ, ಆಸ್ ಯೂಶುವಲ್ ಕಂಪನಿಗಳು ಯಾವುವು, ಏನ್ ಬಿಸ್ನೆಸ್ ಅನ್ನ ಮಾಡ್ತವೆ, ನಂತರ ಇಂಪಾರ್ಟೆಂಟ್ ಡೇಟ್ಸ್ ಏನು, ಜೊತೆಗೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಯಾವುದೇ IPO ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿಯನ್ನು ನೋಡಿದರೆ Borana Weaves Limited. ಕಂಪನಿಯ ಲೋಗೋ ಕೂಡ ನೋಡಬಹುದು, Borana Weaving Dreams. Company ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನೋಡೋದಾದ್ರೆ, ಕಂಪನಿ 2020ರಲ್ಲಿ ಶುರುವಾಗಿರುವಂತದ್ದು. Borana Weaving sorry Weaves Limited is a manufacturer of unbleached synthetic grey fabric based in Surat, Gujarat. Company synthetic grey fabric manufacturing ಮಾಡುವಂತ ಕೆಲಸವನ್ನ ಮಾಡುತ್ತೆ. ನೋಡಬಹುದು, the company's unbleached synthetic grey fabric is often widely used as a base for further processing, including dyeing and printing. ಅಂದ್ರೆ ಬೇಸಿಕಲಿ ಈ ಕಂಪನಿ ಎಲ್ಲಿ ಸರ್ವ್ ಮಾಡುತ್ತೆ ಅಂತ ನೋಡಿದ್ರೆ, industries such as fashion, traditional textiles, technical textiles, home decor, interior design, etcetera. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಜೊತೆಗೆ ಹೋಮ್ ಡೆಕೋರ್ ಹಾಗೂ ಇಂಟೀರಿಯರ್ ಡಿಸೈನ್ ಅಲ್ಲೂ ಕೂಡ ಕಂಪನಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಜೊತೆಗೆ ನೋಡಬಹುದು, company also manufactures polyester textured yarn. Polyester textured yarn ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, which is produced by heating polyester oriented yarn, our raw material used in the production of grey fabric. Gujarat ಅಲ್ಲಿ ಇರುವಂತಹ company Borana Weaves Limited company operates three manufacturing units in Gujarat. Gujarat ನ ಸೂರತ್ ಅಲ್ಲಿ ಮೂರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅನ್ನ ಕಂಪನಿ ಹೊಂದಿದೆ. Equipped with textile manufacturing technologies for inter alia texturing, warping, water jet looms and textile folding. ಇದಿಷ್ಟು ಕಂಪನಿಯ ಬಗ್ಗೆ ಬೇಸಿಕ್ ಮಾಹಿತಿ ಆಯ್ತು. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ ಅದನ್ನು ನಾವು ನೋಡೋದಾದ್ರೆ, ಎಸ್ಪೆಷಲಿ ಈ ಮೂರು ಪೂರ್ತಿ ವರ್ಷದ ಡೇಟಾ ಇದೆ. ಇದು ಜಸ್ಟ್ 9 ಮಂತ್ಸ್ ಡೇಟಾ ಇದೆ. ಕಂಪನಿಯ ರೆವಿನ್ಯೂ ನೋಡೋದಾದ್ರೆ 42, 135, 199. ಈಗ 9 ಮಂತ್ಸ್ಗೆ 215ಕ್ಕೆ ಹೋಗಿದೆ. ರೆವೆನ್ಯೂ ಜಾಸ್ತಿ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಹಾಗೆ ಪ್ಯಾಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ನೋಡಬಹುದು, ವರ್ಷದಿಂದ ವರ್ಷಕ್ಕೆ ಕಂಪನಿಯ ಪ್ಯಾಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಸ್ಪೆಷಲಿ 9 ಮಂತ್ಸ್ ಆದ್ರೂ ಕೂಡ ಈಗಾಗಲೇ ಹಿಂದಿನ ವರ್ಷದನ್ನ ಬೀಟ್ ಮಾಡಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೂಡ ಚೆನ್ನಾಗಿದೆ. ಬಾರೋಯಿಂಗ್ ಕೂಡ ಇದೆ 54 ಕೋಟಿ. ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ ಕಡಿಮೆ ಆಗಿದೆ ಬಾರೋಯಿಂಗ್ಸ್. ಸಣ್ಣ ಕಂಪನಿ, ನಂಬರ್ಸ್ ಕೂಡ ಸಣ್ಣದಾಗಿ ಇರುತ್ತೆ. ಕಂಪನಿಯ ರೆವಿನ್ಯೂ ಅಂಡ್ ಅಸೆಟ್ ಹಾಗೂ ಪ್ಯಾಟ್ ಅನ್ನ ಕಂಪೇರ್ ಮಾಡಿದ್ರೆ ಖಂಡಿತ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 575 ಕೋಟಿ ಇದೆ ಆಸ್ ಆಫ್ IPO price. ಅಂದ್ರೆ ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಆಗಿರುತ್ತೆ ಇದು. ಇನ್ನು ಕಂಪನಿ ಯಾವ ಉದ್ದೇಶವನ್ನ ಇಟ್ಕೊಂಡು IPO ತರ್ತಾ ಇದೆ ಅಂತ ನೋಡಿದ್ರೆ, proposing to finance the cost of establishing a new manufacturing unit to expand its production capabilities to produce grey fabric at Surat, Gujarat, India. Company ತನ್ನ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಇನ್ಕ್ರೀಸ್ ಮಾಡುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಹೊಸ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತ ಟಾರ್ಗೆಟ್ ಅನ್ನು ಹಾಕೊಂಡಿದೆ. ಹಾಗೆ funding incremental working capital requirements ಅಂತ ಹೇಳ್ತಾ ಇದೆ. ಅದರಲ್ಲೂ 265 ಕೋಟಿಯನ್ನ ಅದಕ್ಕೆ, 713 ಕೋಟಿಯನ್ನು ಹೊಸ ಪ್ಲಾಂಟ್ಗೆ ಅಂತ ಹೇಳ್ತಾ ಇದೆ. ಇನ್ನು general corporate purposes. Overall company ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು IPO ನ ತರ್ತಾ ಇದೆ. ಕಂಪನಿಯ ಬಿಸ್ನೆಸ್ ಅನ್ನ ಬೆಳೆಸುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಇನ್ನು ಕಂಪನಿಯ IPO details ಅನ್ನು ನೋಡಿದ್ರೆ, ಮೇ 20 ಅಂದ್ರೆ ನಿನ್ನೆ ಈಗಾಗಲೇ ಓಪನ್ ಆಗಿದೆ. ನಾಳೆವರೆಗೂ ಓಪನ್ ಇರುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಇಶ್ಯೂ ಪ್ರೈಸ್ ₹216 ಇದೆ. ಲಾಟ್ ಸೈಜ್ 69 ಶೇರ್ಸ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 144 ಕೋಟಿ. ಫ್ರೆಶ್ ಇಶ್ಯೂ 144 ಕೋಟಿ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ OFS ಇಲ್ಲ, ಎಲ್ಲಾನು ಕೂಡ ಕಂಪನಿಗೆ ಹೋಗ್ತಾ ಇದೆ ಬರುವಂತ ಹಣ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ ಆಂಕರ್ ಇನ್ವೆಸ್ಟರ್ಸ್ 45% ಇದೆ, QIB 30% ಇದೆ, NII 15% ಇದೆ, ರಿಟೇಲ್ 10% ಇದೆ. ರಿಟೇಲ್ಗೆ ಸ್ವಲ್ಪ ಕಡಿಮೆ ಪ್ರಮಾಣದ ಶೇರ್ ಅನ್ನು ರಿಸರ್ವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ, IPO open date ಅಂದ್ರೆ ನಿನ್ನೆ ಈಗಾಗಲೇ ಓಪನ್ ಆಗಿದೆ, ಕ್ಲೋಸ್ ನಾಳೆ ಇರುತ್ತೆ. ಹಾಗೆ ಅಲಾಟ್ಮೆಂಟ್ 23ನೇ ತಾರೀಕು ಇರುತ್ತೆ. ಅಲಾಟ್ ಆಗದೆ ಇದ್ರೆ 26ನೇ ತಾರೀಕಿಂದ ರೀಫಂಡ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ 26ನೇ ತಾರೀಕಿಗೆ ಡಿಮ್ಯಾಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದು ಮೇ 27 ಇರುತ್ತೆ, ಮಂಗಳವಾರ. ಇನ್ನು ಲಾಟ್ ಸೈಜ್ಗೆ ಬಂದ್ರೆ, ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ 69 ಶೇರ್ಸ್ ₹14,904 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 897 ಶೇರ್ಸ್ ₹1,93,752 ಬೇಕಾಗುತ್ತೆ. ಇನ್ನು SHNI 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ₹9,98,568 ಬೇಕಾಗುತ್ತೆ. BHNI 68 lots 4,692, 10,13,472 ಬೇಕಾಗುತ್ತೆ. ಇದು ಲಾಟ್ ಸೈಜ್ ಆಯ್ತು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರೀ ಇಶ್ಯೂ 87% ಇದೆ. ಪೋಸ್ಟ್ ಇಶ್ಯೂ ಇನ್ನು ಅಪ್ಡೇಟ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಕಂಪನಿಯ ಫೈನಾನ್ಷಿಯಲ್ಸ್ ಚೆನ್ನಾಗಿದೆ. ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಒಳ್ಳೆ ಉದ್ದೇಶವನ್ನು ಕೂಡ ಇಟ್ಕೊಂಡಿದೆ IPO ತರ್ತಿರೋದಕ್ಕೆ. ಇದೆಲ್ಲವೂ ಆಯ್ತು. ನಾನು ಯಾವಾಗ್ಲೂ ಹೇಳೋ ಹಾಗೆ ಖಂಡಿತ IPO ದಲ್ಲೇ ಲಾಂಗ್ ಟರ್ಮ್ಗೆ ಅಂತ ಖಂಡಿತ ಪ್ರಿಫರ್ ಮಾಡಕ್ ಆಗೋದಿಲ್ಲ. ಅಂದ್ರೆ ನೋಡ್ಬೇಕಾಗತ್ತೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ, ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿ ಕಂಪನಿಯನ್ನ ಮುನ್ನಡೆಸುತ್ತೆ ಎಲ್ಲವನ್ನು ಕೂಡ. ಅದಕ್ಕೆ ಒಂದ್ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗೆ ಶಾರ್ಟ್ ಟರ್ಮ್ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪ್ರೀಮಿಯಂ ಇದೆ ಅಂತ ನೋಡಿದ್ರೆ, ಲಾಸ್ಟ್ GMP ನೋಡಬಹುದು, ₹56 ಟ್ರೇಡ್ ಆಗ್ತಿದೆ ಆಸ್ ಆಫ್ now. ನೋಡಬಹುದು, 6:54 AM ಗೆ ಅಪ್ಡೇಟ್ ಆಗಿದೆ ಇದು. ₹56 ಅಂದ್ರೆ 272 ಗೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಅರೌಂಡ್ 26% ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ಅಂದ್ರೆ ಡಿಸೆಂಟ್ ಪ್ರೀಮಿಯಂ ಇದೆ. ಯಾಕಂದ್ರೆ ನಾನಂತೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ನಾನು ಅಪ್ಲೈ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ 25% ಪ್ರೀಮಿಯಂ ಇರೋದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ. ಇದು ಆಲ್ಮೋಸ್ಟ್ 26% ಇದೆ. ಡಿಸೆಂಟ್ ಪ್ರೀಮಿಯಂ ಟ್ರೇಡ್ ಆಗ್ತಿದೆ. ಯಾಕಂದ್ರೆ ಯಾಕೆ 25% ಟಾರ್ಗೆಟ್ ಹಾಕೊಳ್ತೀವಿ ಅಂದ್ರೆ, ಇನ್ ಕೇಸ್ 5-10% ಮೈನಸ್ ಆದ್ರೂ ಕೂಡ ನೆಗೆಟಿವ್ ಲಿಸ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ ಅಂತ. ಯಾಕಂದ್ರೆ ಒಂದು ವಾರ ಟೈಮ್ ಇರುತ್ತೆ. ನಿನ್ನೆ ಓಪನ್ ಆಗಿದೆ, ಮುಂದಿನ ಮಂಗಳವಾರ ಲಿಸ್ಟ್ ಆಗುತ್ತೆ. ಒಂದು ವಾರದ ಮಧ್ಯೆ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಲಿಸ್ಟಿಂಗ್.
ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಇತ್ತು ಮಾರ್ಕೆಟ್ ಅಲ್ಲಿ ಅಂದ್ರೆ ಪಾಸಿಟಿವ್ ಅಲ್ಲಿ ಲಿಸ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ನೆಗೆಟಿವ್ ಆಯ್ತು ಸೆಂಟಿಮೆಂಟ್ ಅಂದ್ರೆ ಡೌನ್ ಆಗ್ಬಿಡುತ್ತೆ ಪ್ರೀಮಿಯಂ. ಹಾಗಾಗಿ ಅಟ್ಲೀಸ್ಟ್ 25% ಟಾರ್ಗೆಟ್ ಇಟ್ಕೊಂಡಿದ್ರೆ ನೆಗೆಟಿವ್ ಆಗುವಂತ ಚಾನ್ಸಸ್ ಕಡಿಮೆ. ಇನ್ ಕೇಸ್ 10-15% ಮೈನಸ್ ಆದ್ರೂ 50% ಪ್ರಾಫಿಟ್ ಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಗ್ರೇ ಮಾರ್ಕೆಟ್ ಅಲ್ಲಿ 26% ಪ್ರೀಮಿಯಂ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಏನಲ್ಲ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಆಗ್ಬೋದು ಅಥವಾ ನೆಗೆಟಿವ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಮಾರ್ಕೆಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಇದನ್ನ ಒಂದು ಇಂಡಿಕೇಟರ್ ಆಗಿ ಬಳಸ್ತಾರೆ ಅಷ್ಟೇ, ಇದೇ ಫೈನಲ್ ಅಲ್ಲ. ಆಸ್ ಆಫ್ now premium ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಏನು ಎರಡನೇ ಸ್ಟಾಕ್ ಬರೋಣ, ಸಾರಿ, ಎರಡನೇ ಕಂಪನಿಗೆ ಬರೋಣ, ಬೆಲ್ರೈಸ್ ಇಂಡಸ್ಟ್ರೀಸ್ ಲಿಮಿಟೆಡ್. ಇದ್ರ ಬಗ್ಗೆ ಸ್ವಲ್ಪ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದಾದ್ರೆ, 1988ರಲ್ಲಿ ಶುರುವಾಗಿರುವಂತಹ company Belrise Industries Limited manufactures automotive sheet metal and casting parts, polymer components, suspension and mirror system specifically for two wheel, three wheel and four wheel passenger and commercial vehicles. ಅಂದ್ರೆ ಇದು ಒಂದು ಆಟೋ ಏನ್ಸಿಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಆಟೋ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದು ಆಟೋಮೋಟಿವ್ ಶೀಟ್ ಮೆಟಲ್ ಆಗ್ಬೋದು, ಕ್ಯಾಸ್ಟಿಂಗ್ ಪಾರ್ಟ್ಸ್ ಆಗ್ಬೋದು, polymer component, suspension, mirror systems, two wheeler, three wheeler, four wheeler ಎಲ್ಲರಿಗೂ ಕೂಡ ಆಟೋ ಪಾರ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುತ್ತೆ. ಇನ್ನು the company is automotive component manufacturing company. ನಾನು ಅವಾಗಲೇ ಹೇಳ್ದಲ್ಲ, ಆಟೋ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಪ್ಯಾಸೆಂಜರ್ ವೆಹಿಕಲ್ಸ್ ಹಾಗೂ ಕಮರ್ಷಿಯಲ್ ವೆಹಿಕಲ್ಸ್ ಎರಡಕ್ಕೂ ಕೂಡ ಸಪ್ಲೈ ಮಾಡುತ್ತೆ. ಹಾಗೆ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. Metal chassis systems, polymer components, suspension system, body in white components and exhaust systems ಈ ಪ್ರಾಡಕ್ಟ್ ಪೋರ್ಟ್ಫೋಲಿಯೋದಲ್ಲಿ ಕಂಪನಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಹಾಗೆ ಕಂಪನಿಯ ಕಸ್ಟಮರ್ಸ್ ಅನ್ನು ನೋಡಿದರೆ ಬಜಾಜ್ ಇದೆ, ಹೊಂಡಾ ಇದೆ, ಹೀರೋ ಇದೆ, ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಇದೆ, ರಾಯಲ್ ಎನ್ಫೀಲ್ಡ್ ಇದೆ, EV sorry VE commercial vehicles ಇದೆ, ಟಾಟಾ motors and Mahindra. Major auto companies ಏನಿದಾವೆ, ಅವುಗಳು ಕಂಪನಿಯ ಕಸ್ಟಮರ್ಸ್ ಲಿಸ್ಟ್ ಅಲ್ಲಿ ಇದಾವೆ. ಈಗ ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನು ಕೂಡ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು, ವಿಡಿಯೋನ ಪಾಸ್ ಮಾಡಿ. ಇದೆಲ್ಲವನ್ನು ಕೂಡ ತನ್ನ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ ಕಂಪನಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಕಂಪನಿಯ ರೆವಿನ್ಯೂ ನೋಡಬಹುದು, 5400, 6600, 7500, ಈಗ 6600. ಇದು 9 ತಿಂಗಳ ಡೇಟಾ, ಹಾಗಾಗಿ ಕಡಿಮೆ ಕಾಣ್ತಾ ಇದೆ ಅಷ್ಟೇ. In case next 3 months add ಆದ್ರೆ ಇಲ್ಲಿ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಪ್ಯಾಟ್ ಗೆ ಬಂದ್ರೆ ಕಂಪನಿ 307 ಕೋಟಿ, 356, 352, ಈಗ 245 ಕೋಟಿ. ಇದು ಜಸ್ಟ್ 9 ಮಂತ್ಸ್ಗೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಫ್ಲಾಟ್ ಇದೆ. 350ರಿಂದ 352 ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಲಾಭದಲ್ಲಿದೆ ಕಂಪನಿ, ಲಾಸ್ ಅಲ್ಲಿರುವಂತದ್ದೇನಲ್ಲ. ಹಾಗೆ ರಿಸರ್ವ್ಸ್ಗೆ ಬಂದ್ರೆ ಒಳ್ಳೆ ಪ್ರಮಾಣದ ರಿಸರ್ವ್ಸ್ ಅನ್ನು ಹೊಂದಿದೆ ಕಂಪನಿ. ಇದಕ್ಕೆ ಬಾರೋಯಿಂಗ್ಸ್ ಕೂಡ ಇದೆ. ಅಪ್ಡೇಟೆಡ್ ನೋಡಬಹುದು, 2600 ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 8008 ಕೋಟಿ ಇದೆ ಆಸ್ ಆಫ್ now. ಈಗ ಕಂಪನಿ ಯಾವ ಉದ್ದೇಶವನ್ನ ಇಟ್ಕೊಂಡು IPO ತರ್ತಿದೆ ಅಂತ ನೋಡಿದ್ರೆ, repayment or prepayment in full part certain outstanding borrowings availed by the company. Company ಏನ್ ಸಾಲ ತಗೊಂಡಿದೆ ಅದನ್ನ ತೀರ್ಸ್ಲಿಕ್ಕೆ ಅಂತ ಹೇಳ್ತಿದೆ. ಸುಮಾರು 16,181 ಮಿಲಿಯನ್ಸ್ ಅನ್ನ ಕಂಪನಿ ಸಾಲ ತೀರ್ಸಕ್ಕೆ ಅಂತ ಹೇಳ್ತಿದೆ. ಇನ್ನು ಜನರಲ್ ಕಾರ್ಪೊರೇಟ್ ಪರ್ಪಸಸ್ ಇದೆ. ಒಟ್ಟಿನಲ್ಲಿ ಕಂಪನಿ ತನ್ನ ಸಾಲವನ್ನ ತೀರಿಸಲಿಕ್ಕೆ IPO ನ ತರ್ತಾ ಇದೆ. ಇನ್ನು ಕಂಪನಿ IPO details ನೋಡಿದ್ರೆ, ಮೇ 21 ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, 23ಕ್ಕೆ ಕ್ಲೋಸ್ ಆಗುತ್ತೆ. Face value ₹5 per share ಇದೆ. ಪ್ರೈಸ್ ಬ್ಯಾಂಡ್ ಬಂದು 85ರಿಂದ 90 ರೂಪಾಯಿ ಇದೆ. ಲಾಟ್ ಸೈಜ್ 166 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 2150 ಕೋಟಿ, ಫ್ರೆಶ್ ಇಶ್ಯೂ 2150 ಕೋಟಿ. ಅಲ್ಲಿ ಅಂದ್ರೆ ಇಲ್ಲೂ ಕೂಡ ಯಾವುದೇ ರೀತಿಯ OFS ಇಲ್ಲ, ಎಲ್ಲಾನು ಕೂಡ ಕಂಪನಿಗೆ ಹೋಗುತ್ತೆ ಬರುವಂತ ಹಣ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ಗೆ ಬಂದ್ರೆ QIB 50% ಇದೆ. ರಿಟೇಲ್ಗೆ 35% ಆಫರ್ ಮಾಡ್ತಿದ್ದಾರೆ. ಹಾಗೆ NII 15% reservation ಇದೆ. ಡಿಸೆಂಟ್ ರಿಸರ್ವೇಶನ್ ಇಟ್ಟಿದ್ದಾರೆ ರಿಟೇಲ್ಗೂ ಕೂಡ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದರೆ ಇವತ್ತಿಂದ ಓಪನ್ ಆಗುತ್ತೆ, ನಾಡಿದ್ದು ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಸೋಮವಾರ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಮಂಗಳವಾರದಿಂದ ರಿಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರನೇ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದು ಮೇ 28 ಬುಧವಾರ ಇರುತ್ತೆ. ಅಂದ್ರೆ ಮುಂದಿನ ಬುಧವಾರ ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ ನೋಡಿದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 166 ಶೇರ್ಸ್ 14,940 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 2158 ಶೇರ್ಸ್ 1,94,220 ಬೇಕಾಗುತ್ತೆ. SHNI 14ರಿಂದ 66 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,86,040 ರೂಪಾಯಿ ಬೇಕಾಗುತ್ತೆ. BHNI 67 lots 11,122 shares 10,00,980 ರೂಪಾಯಿ ಬೇಕಾಗುತ್ತೆ. ಈಗ ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ನೀವು SHNI apply ಮಾಡ್ಬೋದಂತ. ಖಂಡಿತ ಅಪ್ಲೈ ಮಾಡ್ಬೋದು, ಅದಕ್ಕೇನು ಬೇರೆ ಪ್ರೊಸೀಜರ್ ಇಲ್ಲ. ಇನ್ ಕೇಸ್ ನೀವು 13ಕ್ಕಿಂತ ಜಾಸ್ತಿ ಲಾಟ್ಗೆ ಅಪ್ಲೈ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಆಗಿ SHNIಗೆ ಬರ್ತೀರಿ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, 99.81% ಇದೆ. ಪೋಸ್ಟ್ ಇಶ್ಯೂ ಅನಂತರ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿಯ IPO ಬಗ್ಗೆ ಒಂದಷ್ಟು ಬೇಸಿಕ್ ಡೀಟೇಲ್ಸ್ ಆಯ್ತು. ಇನ್ನು ನಾನು ಅವಾಗಲೇ ಹೇಳಿದಾಗೆ ಆಟೋ ಕಾಂಪೊನೆಂಟ್ಸ್ ಮೇಕರ್ ಇದು. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಫೈನಾನ್ಷಿಯಲ್ಸ್ ಅಲ್ಲೂ ಕೂಡ. ಬಟ್ ವಾಚ್ ಮಾಡಬೇಕಾಗುತ್ತೆ ಸ್ವಲ್ಪ ದಿನ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ. ಹಾಗೆ ಶಾರ್ಟ್ ಟರ್ಮ್ ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಆಸ್ ಆಫ್ now ನೋಡಬಹುದು ₹15 ಟ್ರೇಡ್ ಆಗ್ತಾ ಇದೆ. 105 ಗೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಅರೌಂಡ್ 16.67% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ಡಿಸೆಂಟ್ ಪ್ರೀಮಿಯಂ ಇದೆ. ಬಟ್ ನಮ್ಮ ಟಾರ್ಗೆಟ್ ಏನು 25% ಅದಿಲ್ಲ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ. 16% ಅಥವಾ ನಿಯರ್ಲಿ 17% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ನೋಡೋಣ, ಇವತ್ತು ನಾಳೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ, ಚೇಂಜಸ್ ಆಗುತ್ತಾ ಅಂತ. ಇಲ್ಲೂ ಕೂಡ ಡಿಸೆಂಟ್ ಪ್ರೀಮಿಯಂ ಇದೆ, ಬಟ್ ನಮ್ಮ ಟಾರ್ಗೆಟ್ ಅನ್ನ ರೀಚ್ ಮಾಡಕ್ ಆಗ್ತಾ ಇಲ್ಲ ಅಷ್ಟೇ. ಬೋರಾನ ವೇವ್ಸ್ ಅಲ್ಲಿ ಡಿಸೆಂಟ್ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಎರಡು ಕಂಪನಿಗಳನ್ನ. ಫೈನಲ್ ಡಿಸಿಷನ್ ನಿಮ್ದೆ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.